ಕಳೆದ ಒಂದು ತಿಂಗಳ ಹಿಂದೆ ಈ ಎತ್ತಿನ ಗಾಡಿಯಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳನ್ನ ಒಂದು ವಿಡಿಯೋ ಮಾಡಿ ಪ್ಲೇ ಮಾಡಿದೆ. ಅದರಲ್ಲಿ ಒಂದಷ್ಟು ಜನ ಸರಿ ತಪ್ಪುಗಳ ಕಮೆಂಟ್ಗಳು ಹಾಕಿದ್ರು. ಏನು ಈ ರೀತಿ ಎತ್ತಿನ ಗಾಡಿ ಮೂಲಕ ಆಗಮಿಸ್ತಕ್ಕಂಥದ್ದು ಸರಿನಾ ತಪ್ಪಾ ಅಂತ ಕೇಳಿದೆ. ನಾನು ತಪ್ಪು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಅಂತ ಹೇಳಿದೆ. ಅದಕ್ಕೆ ಒಂದಷ್ಟು ಜನ ಚೆನ್ನಾಗಿ ಬೈದ್ರು ನನ್ನ, ನಿನಗೇನ್ ಗೊತ್ತು ಅದರ ಒಂದು ಮಹತ್ವ ಹಾಗೆ ಹೀಗೆ ಅನ್ಕೊಂಡು. ಸೊ ನಾವು ಹಸುವಿನ ನೋವಿಗೆ ಸ್ಪಂದಿಸಿ ನಾವು ಮಾತಾಡಿದ್ವಿ. ಅವರೊಬ್ರು ರೈತರಾಗಿ ಅವರು ಅವ್ರ ಕರ್ತವ್ಯದ ಒಂದು ನಿಟ್ಟಿನಲ್ಲಿ ಅವ್ರು ಮಾತಾಡಿದ್ದಾರೆ. ಒಬ್ಬ ರೈತ ಅಂದ್ಮೇಲೆ ಒಂದು ನೇಗಿಲು ಕಟ್ಟಿ ಉಳ್ ಉತ್ತಿ ಬಿತ್ತಿ ಬೆಳೆಯನ್ನ ತೆಗಿಬೇಕು. ಆಗ ಹಸುವು ಸಹ ಆ, ಏನು ಎತ್ತುಗಳು ಸಹ ಶ್ರಮ ಪಡ್ಲೇಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಏನು ಈ ಎತ್ತಿನ ಗಾಡಿ ಮೂಲಕ ಆಗಮಿಸ್ತಕ್ಕಂಥದ್ದು ಸರಿ ಅನ್ಸುತ್ತೆ. ಸೊ ಇನ್ನೊಂದು ದಿಕ್ಕಿನಲ್ಲಿ ನೋಡೋದಾದ್ರೆ ಇವತ್ತು ಸಾರಿಗೆ ಸೌಲಭ್ಯ, ವಾಹನ ಸೌಲಭ್ಯ ಎಲ್ಲವನ್ನೂ ಇಟ್ಕೊಂಡು ಎತ್ತಿನ ಗಾಡಿಲಿ ಬರ್ತಕ್ಕಂಥದ್ದು ತಪ್ಪು ಅನ್ಸುತ್ತೆ. ಸೊ ಈ ಸರಿ ತಪ್ಪುಗಳ ನಡುವೆ ಈ ಒಂದು ಎತ್ತಿನ ಗಾಡಿಯ ವಿಚಾರವಾಗಿ ಸಾಕಷ್ಟು ಜನ ಕಮೆಂಟ್ಗಳಾಕಿ ನನಗೆ ಒಳ್ಳೆಯ ರೀತಿಯಲ್ಲಿ ಸಲಹೆ ನೀಡಿದ್ದವರು ಅವರೇ, ಕೆಟ್ಟ ರೀತಿಯಲ್ಲಿ ಬೈದವರು ಇದ್ದಾರೆ. ಸೊ ನನಗೆ ಇನ್ನೂ ಸಹ ಕ್ಲಾರಿಫಿಕೇಶನ್ ಸಿಗ್ತಾ ಇಲ್ಲ. ಸೊ ಮತ್ತೊಮ್ಮೆ ಈ ಸರಿ ತಪ್ಪುಗಳ ನಿರ್ಣಯವನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಪ್ಪ. ಯಾಕಂದ್ರೆ ಈ ಎತ್ತಿನ ಗಾಡಿಲಿ ಬರ್ತಕ್ಕಂಥದ್ದು ಸರಿಯಾ ತಪ್ಪ ನನಗೆ ಇನ್ನೂ ಗೊತ್ತಾಗ್ತಿಲ್ಲ ಕಣ್ರಿ, ನಾನು ಹುಚ್ಚನಾಗ್ಬಿಟ್ಟಿದ್ದೀನಿ. ದಯವಿಟ್ಟು ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡ್ಲೇಬೇಕು.